ಹಿರೇಕೋಡಿ ಗ್ರಾಮ ಪಂಚಾಯತ್ಗೆ ಶೀಲ್. ಗ್ರಾಮ ಪಂಚಾಯತ್ನಲ್ಲಿ ಲಕ್ಷಾಂತರ ರೂಪಾಯಿ ಗೋಲ್ಮಾಲ್. ಶೀಘ್ರವೇ ತನಿಖೆಗಾಗಿ ಗ್ರಾಮ ಪಂಚಾಯತ್ ಸದಸ್ಯೆ ಅನಿತಾ ಬಣಗೆಯವರಿಂದ ಆಗ್ರಹ. ಚಿಕ್ಕೋಡಿ ತಾಲೂಕಿನ ಹಿರೆಕೋಡಿ ಗ್ರಾಮ ಪಂಚಾಯತ್ನಲ್ಲಿ ಲಕ್ಷಾಂತರ ರೂಪಾಯಿ ಅವ್ಯವಹಾರ ನಡೆದಿದೆ. ಕೂಡಲೇ ತನಿಖೆ ಮಾಡಬೇಕು ಹಾಗೂ ಶೀಲ್ ಮಾಡಿದ ಅವ್ಯವಹಾರಗಳ ಕಡತಗಳನ್ನು ಹೊರತೆಗೆದಿರುವ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ವಹಿಸಬೇಕು ಎಂದು ಗ್ರಾಮ ಪಂಚಾಯತ್ ಸದಸ್ಯೆ ಅನಿತಾ ಬಣಗೆ ಶುಕ್ರವಾರ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ನಡೆಸಿ ಪ್ರತಿಭಟಿಸಿದರು. ನಂತರ ಪಂಚಾಯತ್ಗೆ ಬಂದು ಪಿಡಿಒ ಅವರನ್ನ ವಿಚಾರಿಸಿದಾಗ ಪಿಡಿಒ ಯಾವುದೇ ಸಮರ್ಪಕ ಉತ್ತರ ಕೊಡದೆ ಹೊರನಡೆದಿರುವುದರಿಂದ ಕೆರಳಿದ ಅನಿತಾ ಬಣಗೆ ಶುಕ್ರವಾರ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ನಡೆಸಿದರು. ನಂತರ ಸ್ಥಳಕ್ಕೆ ಆಗಮಿಸಿದ ತಾಲೂಕು ಪಂಚಾಯತ್ ಅಧಿಕಾರಿಗಳು ಮತ್ತು ಪೊಲೀಸರ ಸಮ್ಮುಖದಲ್ಲಿ ಗ್ರಾಮ ಪಂಚಾಯತಿಯನ್ನು ಶೀಲ್ ಮಾಡಿದ ಬಳಿಕ ಪ್ರತಿಭಟನೆಯನ್ನ ಹಿಂದಕ್ಕೆ ಪಡೆದರು. ಇನ್ನು ಸೋಮವಾರ ತನಿಖೆ ನಡೆಸಲು ಮೇಲಾಧಿಕಾರಿಗಳು ವಾಗ್ದಾನ ಮಾಡಿದ್ದು, ಸದ್ಯ ಎಲ್ಲರ ಚಿತ್ತ ಸೋಮವಾರ ಹಿರೇಕೋಡಿಯತ್ತ ನೆಟ್ಟಿದೆ. ಹಿರೇಕೋಡಿ ಗ್ರಾಮ ಪಂಚಾಯತ್ನಲ್ಲಿ ಲಕ್ಷಾಂತರ ರೂಪಾಯಿ ಅವ್ಯವಹಾರ ನಡೆದಿದೆ ಎಂದು ಫೆಬ್ರವರಿಯಲ್ಲಿ ಆರೋಪಿಸಿ ಪ್ರತಿಭಟಿಸಲಾಗಿತ್ತು. ಈ ಸಂದರ್ಭ ತನಿಖೆ ಮಾಡುವುದಾಗಿ ಹೇಳಿ ಕೆಲ ಮೇಲಾಧಿಕಾರಿಗಳ ಸಮ್ಮುಖದಲ್ಲಿ ಎಲ್ಲ ದಾಖಲಾತಿಗಳನ್ನು ಎರಡು ಟ್ರೆಜರಿಯಲ್ಲಿ ಹಾಕಿ ಶೀಲ್ ಮಾಡಲಾಗಿತ್ತು. ಆದರೆ ಶನಿವಾರದಂದು ಗ್ರಾಮ ಪಂಚಾಯತ್ ಅಧಿಕಾರಿಗಳು ಹಾಗೂ ಕೆಲ ಸದಸ್ಯರು ಸೇರಿ ಟ್ರೆಜರಿ ಓಪನ್ ಮಾಡಿದ್ದನ್ನು ಖಂಡಿಸಿ ಗ್ರಾಮ ಪಂಚಾಯತ್ ಸದಸ್ಯೆ ಅನಿತಾ ಬಣಗೆ ಶುಕ್ರವಾರ ಮಧ್ಯಾಹ್ನದಿಂದ ಪ್ರತಿಭಟನೆ ಆರಂಭಿಸಿದರು.
ನಮಸ್ಕಾರ, ನಾನು ಅನಿತಾ ವಿಕ್ರಮ್ ಬನ್ಗೆ ಅಂತ ಹಿರೇಕುಡಿ ಪಂಚಾಯತಿಯಿಂದ ಮಾತಾಡೋದ್ರಿ. ಫೆಬ್ರವರಿ 10 ಫೆಬ್ರವರಿದಾಗಿಂದ ಭ್ರಷ್ಟಾಚಾರ ಆಗೈತೆ ನಂದ್ಲೆ AC ಅವರಿಗೆ ಮನವಿ ಕೊಟ್ಟು ಮಾಡಿ ಎಲ್ಲ ಸಾಹೇಬ್ರಿಗೆ ಮನವಿ ಕೊಟ್ಟಿದ್ರು. ನಾವು ಇಲ್ಲಿ ಕರೆಸಿದ್ರು. ಇಲ್ಲಿ ಬಂದ ನಂತರ ಭೀ ಅವರ ಟ್ರೆಜರಿ ಎಲ್ಲ ಲಾಕ್ ಮಾಡಿ ಹೋಗಿದ್ರು. ಬಂದು ನಾವು ಎಂಕ್ವೈರಿ ಮಾಡ್ತೇವೆ, ಏನಾಗ ಅನ್ನೋದೈತಿ, ನಿಮಗೆ ತನಿಖೆ ಮಾಡಿ ನಾವು ಹೇಳ್ತೀವಿ ಅಂತ ಹೇಳಿದ್ರು ರೀ. ಆದ್ರೂ ಮತ್ತು ನಿನ್ನೆ ಅಷ್ಟು ದಿವ್ಸ ನಂತರ ರೀ ಅಧ್ಯಕ್ಷ ಹೊಸವಾಗಿ ಆಗಿ ಅವ್ರು ರಾಜೀನಾಮೆ ಕೊಟ್ಟು ಇವ್ರು ಹೊಸವಾಗಿ ಅಧ್ಯಕ್ಷರಾದರು. ನೀನು ಫಸ್ಟ್ ಮೀಟಿಂಗ್ ಮಾಡಿದ್ರಿ, ಎಲ್ಲ ಮೆಂಬರ್ಸ್ ಇದ್ದರು. ಆದ್ರೂ ಮೆಂಬರ್ಸ್ ಇದ್ದಾಗ ಯಾರ ಭೀ ಅದ್ರ ಬಗ್ಗೆ ಯೋಚನೆ ಮಾಡಲಿಲ್ಲ ರೀ, ಕೇಳೇ ಇಲ್ಲ ರೀ. ಟ್ರೆಜರಿ ನೀವು ತೆಗ್ಯಾವ್ರಿದ್ರೂ ನೀವು ತೆಗೀರಿ, ಯಾರು ಸಾಹೇಬ್ರು ಬಂದಿರಿ, ಯುವ ಸಾಹೇಬ್ರು ಬಂದಿರಲ್ರಿ, ಅವ್ರನ್ನೆಲ್ಲರೂ ಕರೆಸ್ರಿ, ನೀವು ತೆಗೀರಿ, ಏನೈತಿ ನಾ ಲೆಕ್ಕಪತ್ರ ಕೇಳತ್ತೀನಿ, ನಂಗೆ ಲೆಕ್ಕಪತ್ರ ಕೊಡ್ರಿ ಅಂತ ಹೇಳೀನಿ ನಾ. ಆದ್ರೆ ಭೀ ನಿನ್ನೆ ಯಾವುದೇ ವಿಷಯ ಏನು ಹಂಗೆ ಚರ್ಚೆ ಮಾಡಲಿಲ್ಲ. ಇವತ್ತು ನನಗೆ ನಾ ಇಲ್ಲ ಅನ್ನೋದು ಗುರ್ತಾಗಿ ಇವತ್ತು ನನಗೆ ಏನೇ ಇನ್ಫಾರ್ಮೇಷನ್ ಕೊಟ್ಟಿಲ್ಲ, ಏನಿಲ್ಲ. ಅವ್ರಾಗೇನ ಟ್ರೆಜರಿ ಓಪನ್ ಮಾಡಿದಾರು, ಯಾಕೆ ಮಾಡಿದಾರು, ಎದ್ರ ಸಲುವಾಗಿ ಯಾರು ಮಾಡ್ರು, ನನಗೆ ಹೇಳಂದ ಯಾರು ಯಾಕೆ ತೆಗ್ದಿರಿ ಅಂತ ನಾ ಕೇಳಾಕತ್ತಿದ್ದೇನೆ ರೀ ಸರ್. ಮತ್ತು ಇದಕ್ಕೆ ಎಲ್ಲ ನನಗೆ ಉತ್ತರ ಸಿಗೋ ಮಟ್ಟ ನಾ ಇಲ್ಲಿದ ಎದ್ದು ಹೋಗಂಗಿಲ್ಲ ರೀ. ಹಾಂ, ನಾನು ಪಂಚಾಯ್ತಿದ ಸದಸ್ಯ ಇದ್ರೂ ನನಗೆ ರೆಸ್ಪಾನ್ಸ್ ಮಾಡತ್ತಿಲ್ಲ ರೀ ಅವ್ರ. ಯಾಕೆ ಮಾಡತ್ತಿಲ್ಲ ಅಂತ ನಾ ಇದ್ರ ಸಲುವಾಗೇನ ಅದು ಲೆಕ್ಕಪತ್ರ ಎಲ್ಲ ಕೊಡೋ ಮಟ್ಟ ಮತ್ತು ಟ್ರೆಜರಿ ಯಾರು ತೆಗ್ದಾರ ಅವ್ರು ಬರಬೇಕು, ಎದ್ರ ಸಲುವಾಗಿ ತೆಗ್ದಾರು ನನಗೆ ಹೇಳಂದ ಹೆಂಗೆ ತೆಗೆದ್ರು ಅದು ನನಗೆ ಹೇಳ್ಬೇಕು ರೀ. ಇದ್ರ ಸಲುವಾಗಿ ನಾ ಇಲ್ಲಿ ಉಪವಾಸ ಸತ್ಯಾಗ್ರಹ ಮಾಡ್ಕೋತ ನಾ ಇಲ್ಲೇ ಕುಂಡ್ರೇಕ್ರಿ. ನಾ ಕೊಡು ಲೆಕ್ಕಪತ್ರ ಕೊಡೋ ಮಟ್ಟ ನಾ ಇಲ್ಲಿದೆ ಎದ್ದು ಹೋಗಂಗಿಲ್ಲ.